ದೊಡಮ್ಮ ದೊಡಮ್ಮ, ಗಂಡು ಬಂದೈತೆ ದೊಡಮ್ಮ ಇವತ್ತು ಅವಳಿಗೆ. ಇಲ್ಲಿ ನೋಡಿಲಿ, ಎಷ್ಟು ಚೆನ್ನಾಗಿದ್ದಾನೆ ಅಂದರೆ ಹುಡುಗ ಹಂಗಿದ್ದಾನೆ. ನಾನು ನೋಡಿದ್ನ, ನಿಜವಾಗ್ಲೂ ಹೊಟ್ಟೆ ಉರ್ದು ಹೋಗ್ತೈತೆ ದೊಡಮ್ಮ, ಹಂಗಿದ್ದಾನೆ. ಈ ಮದುವೆ ಆಗಬಾರ್ದು ದೊಡಮ್ಮ, ಹ್ಞೂ ಆಗಬಾರ್ದು. ಅವಳಿಗೆ ಮದುವೆ ಇನ್ನೂ ಒಳ್ಳೆ ಹುಡುಗ ಸಿಕ್ಬಿಟ್ರೆ ಇನ್ನೂ ಹಿಡಿಯೋಕ್ಕಾಗಲ್ಲ. ಎಷ್ಟು ಚೆನ್ನಾಗಿದ್ದಾನೆ ದೊಡಮ್ಮ, ಹಂಗೇನೆ ಹುಡುಗ. ಏ ನೋಡ್ದಡ್ಕೆ ಆಗಲ್ಲ ಸುಮ್ಮನೆ, ಯಾವುದೂ ನೋಡ್ದಡ್ಕೆನೆ ಏನು ಒಪ್ಕೊಂಬಲ್ಲ. ಹ್ಞೂ ಈಗ ಅವ್ರು ಒಪ್ಕೊಬೇಕಲ್ಲ, ಇವಳು ನೋಡೇ ಬೇಡ ಅಂತಾರೆ ಸುಮ್ಕಿರ್. ಹ್ಞೂ ಹುಡುಗ ಸೆನಕ್ಕಿದ್ರಂಗಾರೆ ಬೇಡ, ಇವಳು ಸೆನಕ್ಕಿಲ್ಲ ಅಂತ ಒಪ್ಕೊಂಬಲ್ಲ, ಸುಮ್ಕಿರು. ಇಲ್ಲ ದೊಡಮ್ಮ, ಹ್ಞೂ ಅಲೇನೆ ಸಂಪೂರ್ಣವಾಗಿ ಅವ್ರ ಅಪ್ಪ ಅವರಮ್ಮಗೆಲ್ಲ ಒಪ್ಪಿಗೆ ಐತಂತೆ. ಇವಾಗ ಸುಮ್ಮನೆ ಹುಡ್ಗನ್ ಕರ್ಕೊಂಡು ನೋಡಕ್ಕೆ ಬಂದವ್ರಂತೆ. ಅವನು ಅವ್ರ ಅಪ್ಪ ಅವರಮ್ಮನ ಮಾತು ಮೀರಲ್ವಂತೆ, ಅವನು ಹಂಗಂತೆ. ಹ್ಞೂ ಇಲ್ಲ ಹಸಿ ಬರ್ತಾರಲ್ಲ ದೊಡಮ್ಮ, ಏನಾನ ಒಂದು ನಾ ಪ್ರೀತಿರು ಮಾಡಲೇಬೇಕು, ಇಲ್ಲಾಂದ್ರೆ ಆಗಲ್ಲ, ಅವಳನ್ನ ಹಿಡಿಯೋಕ್ಕಾಗಲ್ಲ ಕಣ್ ದೊಡಮ್ಮ. ಹ್ಞೂ ಈಗಲೇ ನಮ್ಮ ಮೇಲೆ ಇಷ್ಟೊಂದು, ನಾನು ಮನೆ ಕಟ್ಟಿದ್ದೀನಿ, ನಾನು ಹೊಸ ಮನೇಲಿದ್ದೀನಿ ಅಂತ ಹೇಳಿ ನಮ್ಮ ಮೇಲೆ ಇಷ್ಟೊಂದು ಬಿಲ್ಡಪ್ ತೋರಿಸ್ತಾಳೆ. ಇನ್ನು ಅವಳಿಗೆ ಮದುವೆ ಆಗಿಬಿಟ್ರೆ, ಒಳ್ಳೆ ಚೆನ್ನಾಗಿರೋ ಗಂಡು ಸಿಕ್ಬಿಟ್ರೆ ಇನ್ನೂ ಹಿಡಿಯೋಕ್ಕಾಗಲ್ಲ. ನಾನು ಅಂತ ಹುಡುಗನ ಮದುವೆ ಆಗ್ಬೇಕು ದೊಡಮ್ಮ, ನನಗೆ ಅಂತ ಹುಡುಗ ಬೇಕು. ನಾವೆಲ್ಲ ಮಾಡ್ತೀವಿ ಸುಮ್ಮನಿರಮ್ಮ, ನೀನೇನು ತಲೆ ಕೆಡಿಸ್ಕೋಬೇಡ. ಇನ್ನೇನು ಚಿಕ್ಕ ಏಜ್, ಈ ವಯಸ್ಸಿಗೆ ಏನು ಅದಂತೂ ಮದುವೆ ಆಗ್ತೀನಿ ಎಂಬುತ್ತಿ. ಹ್ಞೂ ಅವಳಿಗೂ ನಿನ್ಗೂ ಭಾಳ ವಯಸ್ಸು ಡಿಫ್ರೆನ್ಸ್ ಐತಿ. ಹ್ಞೂ ಅವಳಿಗಂತೂ ಏಜ್ ಆಗೈತೆ, ಹ್ಞೂ ಹಾಕ್ನಿ ಅಂತಾಳೆ ಬಿಡು. ನೀನು ಚಿಕ್ಕ ವಯಸ್ಸಿಗೆ ಏನು ಹಾಕ್ತೀಯ, ಇನ್ನೊಂದೆರಡು ದಿನ ಸುಮ್ಮನೆ ಇದ್ಬಿಡು. ಅಣ್ಣ ಬರ್ರಿ, ಅಣ್ಣ ಬರ್ರಿ ಇಲ್ಲಿ, ನನಗೆ ಹೊಟ್ಟೆ ಉರ್ದು ಹೋಗ್ತೈತೆ ಗೊತ್ತಾ ಇವಾಗ. ನೀವೇನು ಮಾಡ್ತೀರಾ ಗೊತ್ತಿಲ್ಲ, ಈ ಮದುವೆ ನಿಲ್ಲಿಸ್ಬೇಕು.
ಯಾಕೆ ಏನಾಯಿತು ದೀಪ? ಇವಾಗ ನಮ್ಮಿಂದ ಏನಾಗಬೇಕು ಹೇಳು?
ನಿನ್ನ ತಲೆ ಕೆಡಿಸ್ಕೊಬೇಡ ಕಣಮ್ಮ. ಈಗ ನಾವು ಚಿಂದಂತ ನಿಮ್ಮ ಅಣ್ಣ ಇರಬೇಕಾದ್ರೆ ನೀನೇನು ತಲೆನೇ ಕೆಡಿಸ್ಕೊಬೇಡ, ಸರಿನಾ? ನಾವೆಲ್ಲ ಏನಿದ್ರೂ ನಿನಗೆ ಮಾಡಿಕೊಡ್ತೀವಿ, ನಿನಗೆ ಒಳ್ಳೇದು ಮಾಡ್ತೀವಿ. ಅವಳಿಗೆ ಈಗ ಗಂಡು ಬಂದಿರೋ ಅಂಥ ವಿಷಯ ನನಗೂ ಗೊತ್ತಾಯಿತು. ಇವಾಗ ಆವಾಗಲೇ ನೋಡಿದೆ, ಯಾರೋ ಬಂದರು ಕಾರಲ್ಲಿ, ನನಗೂ ವಿಷಯ ಗೊತ್ತಾಯಿತು. ಅದು ನೋಡ್ದಕ್ಕೆ ಆಗಲ್ಲ ಬಿಡು, ನಾನೆಲ್ಲ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ, ಸುಮ್ಮನಿರು. <laughs> ನಾನು ಇಲ್ಲೋಡಿಲಿ, ಅದು ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ, ನಿನ್ನ ತಲೆ ಕೆಡಿಸ್ಕೊಬೇಡ, ಆರಾಮಾಗಿರು.
ಅದೇ ನಾನು ಹೇಳ್ತಾ ಇರೋದು, ಚಿಂದಂತ ನಿಮ್ಮ ಅಣ್ಣ ಇರ್ಬೇಕಾದ್ರೆ, ಬಂಗಾರದಂಥ ಅಣ್ಣ ಇರ್ಬೇಕಾದ್ರೆ ಯಾಕಮ್ಮ ಯೋಚನೆ ಮಾಡ್ತೀಯ ನೀನು? ಸುಮ್ಮನಿರು. ಅವಳದೆಲ್ಲ ಎಲ್ಲಿ ಯಾರು ಇಲ್ದಾಳ ಹಿಂದೆ ಮುಂದೆ, ಅವ್ನು ಇನ್ನೇನು ಗುಂಡೆ ಅದು ತಲೆ ಕೆಡಿಸ್ಕೊಂಬಲ್ಲ ಅದು. ಹ್ಞೂ ಬರೀ ಉಂಡು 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 ಕುಕ ಮುತ್ತದು ಗುಂಡ್ಕಲ್ಲಾಗೈತಿ, ಅದು ಯಾವ್ದೋ ತಲೆ ಕೆಡಿಸ್ಕೊಂಬಲ್ಲ. ಬಂಗಾರದಂಥ ಚಿಂದಂತ ಅಣ್ಣ ಇರ್ಬೇಕಾದ್ರೆ ನೀನು ಯಾಕಮ್ಮ ಯೋಚನೆ ಮಾಡ್ತೀಯ ಅಂತ ಹೇಳಿ ನಾನು ಅದನ್ನೇ ಕಂಡ್ರೋ ಹೇಳ್ತಿದ್ದು. ಹ್ಞೂ ಬಂಗಾರದಂಥವ್ರು, ಹ್ಞೂ ಬಂಗಾರದಂಥವ್ರು ಇರ್ಬೇಕಾದ್ರೆ ನೀನು ಯಾಕೆ ಯೋಚನೆ ಮಾಡ್ತೀಯ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಅದನ್ನು ಮದುವೆ ನಿಲ್ಲಿಸ್ಬೇಕು ಅಂದ್ಲು, ನಿಲ್ಸನ್ ಬಿಡಮ್ಮ, ಹೇಳೋಣ ಯಾರ್ಗನಾನ ಯಾತನ ಹೇಳೋಣ ಅಂತ ನಾನು. ಹ್ಞೂ ಅಲ್ಲ ಅವರು ಬೋಲಿದ್ ಮಾಡ್ತಾರೆ ಹೇಳ, ಅದಕ್ಕೆ ಇವಳು ಹಿಂಗೆ ಮಾತಾಡೋದು. ಹಾಂ ಹ್ಞೂ ನೋಡು, ಆದರೂ ಆದಾತು ಅಂತ ಹೇಳಿ ಒಂದು ಮಾತು ಕರೆಯಲ್ವಲ್ಲ, ಹಾಂ ಎಷ್ಟು ಹೊಟ್ಟೆ ಉರಿದೋಗುತ್ತೆ. ಅವರು ಮನೆಗೆ ಇಳ್ಕೊಂಡಾಗೂ ಕರ್ದಿಲ್ಲ ಇವಳನ್ನ. ನಿನ್ನ ಮಗಳು ಅಂತ ಒಂದಿಷ್ಟು ಪ್ರೀತಿ ಇಲ್ವೇ? ಇವಳು ಅವರಾದರೆ ಮಕ್ಕಳು, ಇವಳಾದರೆ ಮಗಳಲ್ವಾ?
ಸುಮ್ಮನಿರೋ ಮಾತನ್ನ. ಹ್ಞೂ ನಾವೇನು ಮಾಡ್ಬೇಕು ಅದನ್ನ ಮಾಡ್ತೀವಿ, ಸುಮ್ಮನಿರು. ಈಗ ನಾನು ಕಿವಿಗೆ ಹಾಕಿಬಿಟ್ರೆ ಯಾವ ಕೆಲಸನೂ ಏನು ತಡ ಹಿಡಿಯಲ್ಲ. ನಾನು ಇಲ್ಲೋಡಿಲಿ, ನಾನು ಹಂಗೆ, ನಾನು ಯಾತೆ ಆಗಲಿ ನನ್ನ ಮನ್ಸಿಗೆ ತಗೊಂಬತ್ತಕ್ಕ, ನಾನು ಮನ್ಸಿಗೆ ತಗೊಂಡಿದ್ದೀನಿ ಅಂದರೆ ಅದ್ರ ಕಥೆನೇ ಬೇರೆ ಅಷ್ಟೇನೆ. ಹ್ಞೂ.
ಕರೆ ಜಯಮ್ಮನ ಮಕ್ಕಳು, ಕರೆ ಜಯಮ್ಮನ ಮಕ್ಕಳು ಅಂತಾಳೆ. ಹ್ಞೂ, ಅವಳೇ ನೀನು ಕರ್ಗಿಲ್ಲಮ್ಮಂಗೆ ಹೆಂಗೆ ಅಂತಾಳೆ ದೊಡಮ್ಮ ಹಂಗೇನೆ. ಅವಳು ಒಂದಲ್ಲ ಒಂದಿನ ಸರಿಯಾಗಿ ಇದು ಮಾಡಬೇಕು ಅಣ್ಣ, ನಿಮಗೂ ಹಂಗೆ. ಹ್ಞೂ, ಕರೆ ಜಯಮ್ಮನ ಮಕ್ಕಳು ಕರಿಯ ಬಿಳಿಯ ಅಂತ ಮಾತಾಡ್ತಾರೆ. ಹ್ಞೂ, ಒಬ್ಬ ಕರ್ಗ ಇದ್ದಾನೆ ದೊಡ್ಡನು, ಸಣ್ಣನ ಬೆಳಗ ಇದ್ದಾನೆ ಅಂತ ಮಾತಾಡ್ತಾಳೆ. ಅರ್ಥಗ ನಾನು ಕರಿಯ ಬಿಳಿಯ ಅಂತ ಕೇಳ್ತಾಳೆ. ಅಲ್ಲ ಬಿಡತ್ತ. ಹ್ಞೂ, ಯಾಕೆ? ಹ್ಞೂ, ಇವಾಗ ಸುಮ್ಮನತ್ತ ಹೆಂಗನ ಕಂಪ್ಲೇಂಟ್ ಕರ್ಗಿರ ಕರ್ಗಿದ್ದಾರೆ ಅಂತಾರೆ ಇನ್ನೇನು. ಹ್ಞೂ, ಕರೆ ಜಯಮ್ಮನ ಮಗಳೇ ಅಂತ ಅಂದ್ಲ ಅಂದ್ರೆ ಆತು. ಹಂಗೆ ನಮ್ಮ ಅಕ್ಕನ ಎಲ್ಲರೂ ಹಂಗೆ ಅಂಬೋದು, ಹಂಗೆ ಕರೀಲಿ ಹೇಳು ಬಿಡು. ನನ್ನ ಮುಂದೆ ಕರೀಲಿ ಅವಳನ್ನ, ಮುಷ್ಣಿ ಅಪ್ಪಚ್ಚಾಗ ಅಂಗಡದ್ ಬರ್ತೀನಿ. ಹ್ಞೂ, ಓಹೋ, ಕರೆ ಜಯಮ್ಮನ ಮಕ್ಕಳು ಅಂತ ಕೇಳ್ತಾರಂತೆ. ಏನಿಲ್ಲ. ಹ್ಞೂ, ಕರೆ ಜಯಮ್ಮನ ಯಾರು ಅಂತ ಹೇಳಿ ತೋರಿಸ್ತೀನಿ. ಓಹೋ, ನಮ್ಮ ಹುಡುಗರ್ನ ಹಂಗೆ ಕರೀತಾಳೆ ಏನು, ಕರಿಯ ಬಿಳಿಯ ಅಂತೇಳಿ. ಹ್ಞೂ, ಹಂಗೆ ಕರೀತಾಳೆ ಕರಿಯ ಬಿಳಿಯ ಅಂತ ಹೇಳಿ. ಓ, ನನ್ಗೆ ಹಂಗೆ ಸಿಟ್ಟು ಬರುತ್ತೆ. ಅವತ್ತು ಯಾರು ತಗೋನೋ ಕರೆ ಜಯಮ್ಮನ ಮಕ್ಕಳು ಕರಿಯ ಬಿಳಿಯ ಇದ್ದಾರಲ್ಲ, ಆ ನನ್ನ ಮಕ್ಕಳೇ ಮಾಡಿದ್ದು ಅಂತ ಕೇಳ್ತಾಳೆ. ಹ್ಞೂ, ಆ ನನ್ನ ಮಕ್ಕಳು ನನ್ನ ಕೂಡ ಜಗಳಕ್ಕೆ ಬಂದಿದ್ರು ಅಂತ ಮಾತಾಡ್ತಾಳೆ. ಹಂಗೆ ಹೆಂಗೆ ಮಾತಾಡ್ತಾಳೆ.
ಏನೋ ಗ್ರಾಚಾರ, ಸುಮ್ಕಿರು. ಅವನು ಬಸಪ್ಪ ಇಲ್ಲಡಿಲಿ, ಅವನು ಒಂದಿಟ್ಟು ಎಲ್ಲ ಮಾಡ್ಕೊಂಡವನಲ್ಲ, ಅದಕ್ಕೆ ಮೀರೇದಾನ ಅವನು. ಅವ್ನು ಏನೋ ಅನ್ಕೊಬಿಟ್ಟವ್. ನಾನು ಹೇಳಿದ್ದೀನಿ, ಈಗ ನಮ್ಮ ಅಮ್ಮನಿರಿಗೆ ಭಾಗ ಕೊಡು, ನಮ್ಮ ಆಂಟಿರ್ಗೂ ನಮ್ಮ ಅಮ್ಮನಿಗೂ ಭಾಗ ಕೊಟ್ಟು ನೆಟ್ಟಿಗೆ ನೋಡ್ಕೊಂಬಂದ್ರೆ ನೋಡ್ಕೆ ನಾವು ಹೋಗಿ ಈಗ ಹೇಳ್ತೀವಿ, ಸುಮ್ಮನಿರು. ನಾವೆಲ್ಲ ಹೋಗ್ಬಿಟ್ಟು ಈಗ ಕರ್ಕೊಂಬಂದು ಇಕ್ಕೊಂಬ್ತೀಯ ಬೇಕಾ ಮನೆಯಕ್ಕೆ, ಈಗ ನೋಡಿ ಲಂಬಡಿ ಅದು ಏನು ಮಾಡ್ಬೇಕು ಅದನ್ನ ಮಾಡ್ತೀವಿ ಅಂತೇಳಿ ಎದುರಿಸ್ತೀನಿ. ಹ್ಞೂ, ಹೋಗ್ತೀನಿ, ಹೋಗಿ ಮಾತಾಡ್ತೀನಿ. ಓ, ನಮ್ಮ ಕತೆ ಇನ್ನೂ ಅವ್ನಿಗೆ ಗೊತ್ತಿಲ್ಲ. ನಾವು ಇಲ್ಲಿ ನೋಡಿಲಿ, ನಾವು ರಾವಣ್ಣಂತಾರು, ನಾವು ರಾಕ್ಷಸರು ನಾವು.
ಕಾರ್ನಾಗೆ ಬಂದರು ಕಣೆ ಅಕ್ಕ, ಇವಾಗ ಬಂದರು. ಬರಲಿ ಸುಮ್ಮನೆ, ನಾವೇನು ಮಾಡ್ಬೇಕಂತ ಮಾಡ್ತೀವಿ, ಸುಮ್ಮನಿರಿ. ಹ್ಞೂ, ಅದು ಎಲ್ಲಿ ಮಾಡಬೇಕು ಅದು ಅವಳ ನಮ್ಮ ಮೇಲೆ ಅವ್ನ್ ಬಸಪ್ಪನೂ ಅವರು ಅಷ್ಟೊಂದೆಲ್ಲ ಕೇಣಿ ಮಾಡ್ತಾರಲ್ಲ, ಅಷ್ಟೊಂದೆಲ್ಲ ನಮ್ಮ ಮೇಲೆ ಪಿತೂರಿ ಮಾಡ್ತಾರಲ್ಲ, ನಾವು ಮಾಡ್ಬೇಕು, ಸುಮ್ಕಿರು. ನೋಡೆಲ್ಲ ಬಂದವ್ರೆ. ಹ್ಞೂ, ಕಾರ್ ನೋಡಿ ಎಂಥ ಹೊಸ ಕಾರು, ಇಂಥ ಕಾರ್ನ ಬಂದವ್ರು. ನಾನೇನು ಹುಡುಗ ಸೆನಕ್ಕಿರಲ್ಲ ಅನ್ಕೊಂಡಿದ್ದೆ, ಗನ್ಮಾಗಿದೆ ನಂಗೇನು.
ಓ, ನಿನಗಿನ್ನ ಅದಕ್ಕಿನ್ನ ಚೆನ್ನಾಗಿರೋ ಅಂತ ಗಂಡು ಹುಡುಕ್ತೀವಿ, ಸುಮ್ಮನಿರಮ್ಮ. ಇಬ್ಬರು ರಣಧೀರಂತ ಅಣ್ಣ ಇರ್ಕೊಂಡು ನೀನು ಯಾಕೆ ಯೋಚನೆ ಮಾಡ್ತೀಯ? ಹ್ಞೂ, ಯಾಕಮ್ಮ ಯೋಚನೆ ಮಾಡ್ತೀಯ ನೀನು? ಅಯ್ಯೋ, ನಾವು ಇದೀವಲ್ಲ, ನೀನೇನು ತಲೆ ಕೆಡಿಸ್ಕೊಬೇಡ. ಸಂಜಯ್ ವಿಜಯ್ ಇರೋವರೆಗೂ ನೀನೇನು ತಲೆನೇ ಕೆಡಿಸ್ಕೊಬೇಡ. ಸಂಜಯ್ ಅಂದರೆ ಸಂಜಯ್, ವಿಜಯ್ ಅಂದರೆ ವಿಜಯ್. ಹ್ಞೂ, ನಾವು ಯಾವಾಗಲೂ ಸಂಜು ವಿಜಿ, ಸಂಜು ವಿಜಿ, ವಿಜು ವಿಜು ಅಂತ ಕರಿ ಅಷ್ಟೇ. ನಾವೆಲ್ಲ ರಣಧೀರರು.
ಎಲ್ಲ ಮನೆ ಕರಿಯ ಬಿಳಿಯ ಅಂತ ಕರೀತಾರೆ. ಹ್ಞೂ, ಕರಿಯ ಅಂತ. ಓ, ಏನು ಹಂಗೇನೆ, ನನ್ನ ಮಗ ಒಬ್ಬನೇ ಕರ್ಗಿರೋದಿನ್ಯಾರೂ ಇಲ್ಲ. ಹ್ಞೂ, ಅವಳು ಹಂಗೆ ಕರೀತಾಳೆ ಕಂಡೋಡಮ್ಮ. ಅದಕ್ಕೆ ಅವಳಿಗೆ ಸರಿಯಾಗಿ ಮಾಡಬೇಕು. ನಮ್ಮ ಅಣ್ಣರ್ನೇನೆ ಕರಿಯ ಬಿಳಿಯ ಅಂತ ಕರೀತಾಳೆ. ಹ್ಞೂ, ಇನ್ನ ಕರಿ ಜಯಮ್ಮ ಅಂತ ಕರೀತಾಳೆ. ಹ್ಞೂ, ಕರಿ ಜಯಮ್ಮ ಕರಿ ಜಯಮ್ಮ ಅಂತಾಳೆ. ಹಂಗಾರೆ ಇನ್ಯಾರು ಕರ್ಗಿಲ್ಲ. ಹ್ಞೂ, ಕರಿ ಜಯ್ಯಿ ಅಂತ ಹೇಳ್ತಾಳಂತೆ ಅರ್ಥಗ ನಾನು ಹೇಳ್ಕೊಂಬ್ಲೇಳಿ ಬಿಡು. ಹ್ಞೂ, ತಡಿ, ನಾನೆಲ್ಲ ಮಾಡ್ತೀನಿ, ಬರಲಿ ಇಲ್ಲಾಸಿ ಯಾರಾನ ನಾನು ಅವಾಗ ಐತಿ. ಹ್ಞೂ, ಬರಲಿ ತಡಿಯಮ್ಮ, ಇಲ್ಲಾಸಿನೇ ಹೋಗ್ಬೇಕು. ಹೋಗ್ತಾರೆ ಅವಾಗ ಎತ್ತೋ ನೋಡಿ, ನಾನು ಏನಂದಿದ್ಲು ಅನ್ಮಂತೆ. ಅವಳ ಮದ್ವಿದ ಕ್ಯಾನ್ಸಲ್ ಮಾಡಿಸ್ಲಿಲ್ಲ ಅಂದರೆ ಕೇಳು, ನನ್ನ ಕರೆ ಜಯಮ್ಮ ಅಂದವಳಲ್ಲ, ನಾನು ಕರೆ ಜಯಮ್ಮ ಅಂತ ಕರಿಬಾರ್ದು ಇನ್ನೊಂತಾಡಿ. ಹ್ಞೂ, ಓಹೋ, ನನ್ನ ಹೆಸರು ಕರೆ ಜಯಮ್ಮ ಅಂತ ಕರೀತಾಳೆ, ಕರೆ ಜಯಮ್ಮ. ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ದೊಡಮ್ಮ ಅವಳು. ನೋಡಕ್ಕೆ ಹಂಗೈದಾಳೆ ಮಳ್ಳಿ, ಏನೂ ಗೊತ್ತಾಗಲ್ಲ ಇವಳಿಗೆ. ಮಳ್ಳಿ ಅಂತ ಅಂದ್ಕೋಬೇಕು, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಗೊತ್ತಾ ಹೆಂಗೆ ಮಾತಾಡ್ತಾಳೆ. ಅವಳ ಬುದ್ಧಿ ಸರಿ ಇಲ್ಲ ದೊಡಮ್ಮ, ಸರಿ ಇಲ್ಲ ಅವಳ ಬುದ್ಧಿ. ಹ್ಞೂ ಮತ್ತೆ ಹ್ಞೂ ಅಯ್ಯಪ್ಪ ಇದ್ದಾನೆ ನಮ್ಮ ಬಸಪ್ಪ, ಬೋಲು ಒಳ್ಳೆಯವನಲ್ಲ. ಹ್ಞೂ ಯಾಕೆ ಏನನ್ನ ಮಾಡಿ ಮದುವೆ ಕ್ಯಾನ್ಸಲ್ ಆಗ್ದಂಗೆ ಮಾಡ್ಬೇಕಣೆ. ಹ್ಞೂ ಎಲ್ಲ ಆಗ್ಬಿಟ್ರೆ ನಿನ್ನ ಮನೇನೂ ಕಟ್ಟಿದ್ವಿ, ನಿನ್ನ ಮಗಳ ಮದುವೆನೂ ಆಗ್ಬಿಟ್ರೆ ಹಿಡಿಯೋಕ್ಕಾಗಲ್ಲ. ಹ್ಞೂ ಹಿಡಿಯೋಕ್ಕೆ ಆಗಲ್ಲ ಅವ್ರನ್ನೆಲ್ಲಾನು.
ಸೊ ನಾನು ಮಾಡ್ತೀನಿ ಸುಮ್ಮನಿರ ಯಮ್ಮ, ನಿನ್ನ ತಲೆ ಕೆಡಿಸ್ಕೊಬೇಡ. ನೀವು ಯಾರು ತಲೆ ಕೆಡಿಸ್ಕೊಬಿಡ್ರಿ, ಸುಮ್ಮನೆ ಇದ್ಬಿಡ್ರಿ. ನಾವೆಲ್ಲನ ಮಾಡೋದಂತೆ ಮಾಡ್ತೀನಿ, ಅದೇನು ಮಾಡ್ಬೇಕು ಅದನ್ನ.
ಹ್ಞೂ ಅಣ್ಣ, ಮಾಡಬೇಕು. ಮದುವೆ ಏನೇಂದ್ರೂ ಆಗಬಾರ್ದು, ಇದನ್ನು ಕ್ಯಾನ್ಸಲ್ ಮಾಡಿಸ್ಬೇಕು. ಹ್ಞೂ ಆಗಬಾರ್ದು, ಆಗಬಾರ್ದಣ್ಣ, ಆಗಬಾರ್ದು ಕಣೋ, ಆಗಬಾರ್ದು.
ಆಗಲ್ಲ, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. ಈ ಮದುವೆ ಅಂತೂ ಆಗಲ್ಲ. ಅವಳು ಇನ್ನೂ ಮದುವೆ ಇಲ್ದಂಗೆ ಹಂಗೆ ಇರಬೇಕು. ಹಂಗಿದ್ರೇ ಮತ್ತೆ ಗೊತ್ತಾಗೋದು ಅವಳಿಗೆ. ಮದುವೆ ಇಲ್ದಂಗೆ ಹಂಗೆ ಇರಬೇಕು ಅಷ್ಟೇ. ತಲೆ ಕೆಡಿಸ್ಕೊಬೇಡ, ಆಗಲ್ಲ ಆಗಲ್ಲ ಆಗಲ್ಲ.
ಗಂಡು ಹಂಗೆ ಹೆಂಗೆ ಇದ್ದಾನೆ, ಎಷ್ಟು ಚೆನ್ನಾಗಿದ್ದಾನೆ ನೋಡಿದ್ರೆ, ಯಪ್ಪ ಇಂಥ ಒಳ್ಳೆ ಗಂಡು ಬಂದೈತೆ ಅವಳಿಗೆ ಅನ್ನಿಸ್ತೈತೆ. ಹ್ಞೂ ಹಂಗೆ ಇರೋ ಅಂಥ ಗಂಡು ಬಂದೈತೆ ನೋಡಿದ್ರೆ ಹಂಗೆ ನನಗೆ ಹೊಟ್ಟೆ ಉರ್ದೋಗುತ್ತೆ. ಅವಳು ಮಾಡಿರೋ ಕೆಲಸಕ್ಕೆ ನಮ್ಗೆ ಎಷ್ಟು ಇದು ಮಾಡಿದ್ಲು. ನಮ್ಮಪ್ಪ ಇಲ್ಲದೆಲ್ಲ ಹೇಳ್ಕೊಟ್ಲು. ಹಾಂ, ನನ್ನ ಮಗಳು ಅಂತ ನಮ್ಮಪ್ಪ ಒಂದು ದಿಸ್ಕನ ಕರೀಲಿಲ್ಲ, ಕಳಿಸ್ಲಿಲ್ಲ. ಹಂಗೆ ಮನೆಗೆ ಇಳ್ಕೋಬೇಕಾದ್ರು ನಮ್ಮನ್ನು ಕರೀಲಿಲ್ಲ, ಎಲ್ಲರನ್ನೂ ಊರು ತುಂಬ ಕರೆದ್ಲು. ಹ್ಞೂ ಎಲ್ಲ ನಮ್ಮನ್ನು ಕರೀಲಿಲ್ಲ. ನನಗೆ ಎಷ್ಟು ಹೊಟ್ಟೆ ಉರ್ದೋಗ್ಬೇಡ. ಅವನು ಇದ್ದಾನ, ಅವನು ಗುಂಡ, ಅವನದು ಹಂಗೆ ನೋಡು. ಹ್ಞೂ ಅವ್ನು ಮದುವೆ ಇಲ್ದಂಗೆ ಮಾಡಿ ಅವನು ನಮ್ಮ ತಕ್ಕೆ ಬರ್ಬೇಕು ಸುತ್ತಾರ್ಕಣ, ಹಂಗೆ ಮಾಡ್ತೀವಿ. ಹ್ಞೂ ನೋಡು, ಎಲ್ಲರೂ ನಮ್ಮ ನೊಂದವರೆಲ್ಲ ನಮ್ಮ ಹತ್ರನೇ ಬರ್ಬೇಕು, ನಮಗೆ ನಮ್ಮ ಖಾಲಿ ಬೀಳ್ಬೇಕು ಬಂದು, ನಂಗೆ ಮಾಡ್ತೀವಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.